ಒಂದ್ ಹೆಜ್ಜೆ ಆನೆದು, ಮೂರ್ ಹೆಜ್ಜೆ ಸಿಂಹದ್ದು, ನಾಲ್ಕು ಹೆಜ್ಜೆ ಹುಲಿದು, ಅದಕ್ಕಿಂತ ಒಂದ್ ಜೊತೆ ನರೇಂದ್ರ ಮೋದಿದು. ಜೈ ಶ್ರೀರಾಮ್.
ಯಾರು ಗೆಲ್ತಾರೆ ಹೇಳ್ರಿ?
ಇಂದಿರಾ ಗಾಂಧಿ ಇದ್ದಾಗ ಉಳಿದ್ರ ಒಡೆಯ ಅಂದ ಕೇಕೆಗೆ ರೊಕ್ಕ ತಗೊಂಡ್ ನಾವು ಅವ್ರಿಗೆ ಓಟ್ ಹಾಕಿ ಆರಿಸ್ಕೊಂಬಂದು ನಾವ್ ಯಾಕೆ ಅವ್ರ ಕಡೆ 2000 ರೂಪಾಯಿ ಇಸ್ಕೋಬೇಕು? ಏನ್ ಸೆಂಟ್ರಲ್ ನಮ್ ರೊಕ್ಕ ತಗೊಂಡ ನಮಗ ಬರ್ದಾರ ಸಮ ಮಕ್ಳು ಹುಟ್ಟೆ ಹಿಂಗ್ ಬಂತ್ರಿ. ಮಳೆಗಾಲನ ಆಗೋಲು ಇನ್ ಬರ್ಬರ್ತಾ.
ಏ ಕಾಂಗ್ರೆಸ್ ಬೇಡ್ರಿ ನಿಮ್ಗೆ.
ಕಾಂಗ್ರೆಸ್ ಬ್ಯಾಡ ಬ್ಯಾಡ್ರಿ, ಸರ್ವನಾಶ ಆಗೈತ್ರಿ ಕಾಂಗ್ರೆಸ್ ಪಕ್ಕ ರೀ ಅದು.
ಬಸ್ ಫ್ರೀ ಮಾಡ್ಯಾರ ಅಂತಾರ ಅವ್ರು.
ಬಸ್ ಫ್ರೀ ಮಾಡ್ಯಾರ, ಅವ್ರಿಗೆ ಮಾಡ್ಯಾರ, ನಮಗೆ ಏನು ಮಾಡ್ಯಾರ? ಹೆಣ್ಮಕ್ಳಿಗೆ 2000, ಹೆಣ್ಮಕ್ಳಿಗೆ ಮೋದಿ ಇದು ಬಸ್ ಫ್ರೀ ಎಲ್ಲ ಮಾಡ್ಯಾರ. ಗಂಡ್ಮಕ್ಳಿಗೆ ಏನು ಮಾಡಿಲ್ಲ ಅವ್ರು.
ಯಾರು ಗೆಲ್ತಾರ್ರಿ ಸರ್ MP election ನಾಗ ನಿಮ್ಮ ಊರ್ನಾಗ?
ದುಡ್ಡು ಯಾರು ಖರ್ಚು ಮಾಡ್ತಾರ ಅವ್ರು.
MP election ಮೇಲೆ ನೇಹಾ ಹತ್ಯೆ ವಿಚಾರ ಏನಿದೆ ಅದು ಪ್ರಭಾವ ಬೀರಿದೆಯಾ?
ಅವ್ರಿಬ್ಬರು ಪರ್ಸ್ನಲ್ ಅದು, ಬಟ್ ಅವ್ರು ಇವ್ರ ರಾಜಕೀಯಕ್ಕೆ ಸೇರ್ಸ್ಕೋಬಾರ್ದಾಗಿತ್ತು.
ಕಾಂಗ್ರೆಸ್ ಆಡಳಿತದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾರೆ, ನಿಜಾನಾ?
ಮುಸ್ಲಿಮ್ಸ್ ಹಿಂದೂ ಎಲ್ಲ ಒಂದೇನೆ. ಇವ್ರಿಗೆ ಅವ್ರ ಬೆಳೆ ಬೆಳೆಸ್ಕೊಳಕ್ಕೋಸ್ಕರ ಮುಸ್ಲಿಮ್ಸ್ ಬೇರೆ ಹಿಂದೂ ಬೇರೆ ಅಂತ ಮಾಡ್ತವ್ರ ಅಷ್ಟೇ. ಅವ್ರು ನಮ್ಮ ಹಬ್ಬ ಮಾಡ್ತಾರೆ, ನಾವು ಊಟಕ್ಕೆ ಅವ್ರನ್ನ ಕರಿತೀವಿ, ಅವ್ರು ನಮ್ಮನ್ನ ಊಟಕ್ಕೆ ಕರೀತಾರೆ.
ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ.
ಈಗ ನೇಹಾ ಫೋಟೋ ಗೊತ್ತಾ ನೇಹಾ ನಿಮಗೆ?
ಗೊತ್ತ್ರಿ. ಮತ್ತ ಆಕಿ
ಎಲೆಕ್ಷನ್ ನಾಗ ಅದು ಪ್ರಭಾವ ಬೀರ್ತೈತೇನ್ರಿ?
ಬೀರ್ತೈತಿ. ಮತ್ತೀಗ ನೋಡಿ ಹಿಂಗೆಲ್ಲ ಮಾಡಿದ್ರೆ ಅವ್ರು ಕಾಂಗ್ರೆಸ್ನವ್ರ ಕೈವಾಡ ಐತಿ ಅಂತ ಹೇಳ್ತಾರ. ಮತ್ ನಮ್ಮನ್ನ ಏನ್ರ ಮಾಡ್ತೀರಿ ಸಾಕು.
ಫ್ರೀ ಬಸ್ ಚಾರ್ಜ್ ಬ್ಯಾಡ್ರಿಪ್ಪ, ಸಾಕ್ ಸಾಕ ಹೋಗೈತ್ರಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ನಾವು ಬಂದಿದ್ದೀವಿ ಗಂಡು ಮೆಟ್ಟಿದ ನಾಡು ಹುಬ್ಳಿ ಧಾರವಾಡಕ್ಕೆ. ಹುಬ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಬಿರುಸಿನ ಪ್ರಚಾರ ನಡೀತಾ ಇದೆ. ಇನ್ಫ್ಯಾಕ್ಟ್ ಅಮಿತ್ ಶಾ ಅವರು ಒಂದು ಕಡೆ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರು ಬಂದು ಹೋಗಿದ್ದಾರೆ. ಸೊ ಕಾನ್ಸ್ಟೆಂಟ್ಲಿ ಎರಡೂ ಪಾರ್ಟಿಗಳಿಂದಲೂ ಕೂಡ ಬಿರುಸಿನ ಪ್ರಚಾರ ನಡೀತಾ ಇದೆ. ಯಾರನ್ನ ಮತದಾರ ಪ್ರಭುಗಳು ಜೈ ಅಂತಾರೆ, ಮಾತಾಡಿಸೋಣ ಮತದಾರರನ್ನ. ಮತ್ತೊಂದು ಇಂಪಾರ್ಟೆಂಟ್ ಮ್ಯಾಟರ್, ನೇಹಾ ಹತ್ಯೆಯ ವಿಚಾರ ತುಂಬಾ ಸೌಂಡ್ ಮಾಡಿತ್ತು. ಸೊ ಹಾಗಾಗಿ ಈ ಬಾರಿ ಈ ವಿಚಾರ ಏನಿದೆ, ನೇಹಾ ಹತ್ಯೆಯ ವಿಚಾರ, ಅದು ಕೂಡ ಇಂಪ್ಯಾಕ್ಟ್ ಆಗಿದೆಯಾ ಮತದಾರನ ಒಂದು ಚುನಾವಣೆಯ ವಿಚಾರದ ಮೇಲೆ? ಸೊ ಹಾಗಿದ್ರೆ ಮತದಾರ ಪ್ರಭುಗಳು ಏನು ಹೇಳ್ತಾರೆ, ಬನ್ನಿ ಕೇಳೋಣ. ಯಾರು ಗೆಲ್ತಾರೆ ಸರ್ MP election?
Modi ರೀ.
ಮೋದಿನ?
ಹಾ.
ಓಕೆ, ಆ ಸುಟ್ಟಿ ಗೆಲ್ಲಲ್ರಿ?
ಇಲ್ಲ ಇಲ್ಲ ಇಲ್ಲ, ಮೋದಿ ಎಲ್ಲ ರಾಮ ಮಂದಿರ ಕಟ್ಟ್ಯಾನ, ಎಲ್ಲ ಮಿಲ್ಟ್ರಿ ಇದನ್ ಮಾಡ್ಯಾನ, ಎಲ್ಲ ಎಲ್ಲ ಒಳ್ಳೇದ್ ಮಾಡ್ಯಾನ. ಮತ್ತ್ ಇನ್ನು ಏನ್ ಮಾಡ್ಬೇಕ್ರಿ?
ಕಾಂಗ್ರೆಸ್ ಅವ್ರು ಏನು ಮಾಡಿಲ್ರಿ?
ಮಾಡ್ಯಾರ ಅಂದ್ರೆ ಅವರು ಮಾಡ್ಯಾರ್ರಿ, ನಮ್ಮ ಮೋದಿ ಮಾಡ್ಯಾನ ಅಂತ ನಾವ್ ಹೇಳ್ತೇವೆ. ಅವರು ಮಾಡ್ಯಾರ, ಇವರು ಮಾಡ್ಯಾರ.
ಹಾ ಹಾ ಹಾ, ಬಸ್ ಫ್ರೀ ಮಾಡ್ಯಾರ ಅಂತಾರ ಅವ್ರು.
ಹಾ. ಬಸ್ ಫ್ರೀ ಮಾಡ್ರ, ಅವ್ರಿಗೆ ಮಾಡ್ರ, ನಮಗೇನ್ ಮಾಡ್ರ?
ಹಾ, ರೊಕ್ಕ ಕೊಡ್.
ಅದ ರೀ ನೋಡ್ರಿ ಇವ್ರು ನಾನು ಅದೇ.
ಹಾ, ಹೇಳಿ ಹೇಳಿ.
ಈಗ ಫ್ರೀ ಮಾಡಂಗಿದ್ರೆ ಗಂಡ್ ಮಕ್ಳಿಗೆ ಹೆಣ್ಮಕ್ಳು ಕೂಡೇ ಮಾಡ್ಬೇಕತ್ತ.
ಹಾ
ಹಾ, ಅದನ್ನ ಬಿಟ್ಟು
ಹಾ
ಹೆಣ್ಮಕ್ಳಿಗೆ 2000, ಹೆಣ್ಮಕ್ಳಿಗೆ ಮೋದಿ ಇದು ಬಸ್ ಫ್ರೀ ಎಲ್ಲ ಮಾಡ್ರ.
ಹಾ
ಗಂಡ್ ಮಕ್ಳಿಗೆ ಏನು ಮಾಡಿಲ್ಲ ಅವ್ರು. ಕಾಂಗ್ರೆಸ್ನರ ಕೇಳಿದಲ್ಲಿ ನೀನು, ಕಾಂಗ್ರೆಸ್ನವ್ರ ಗಂಡ್ ಮಕ್ಳಿಗೆ ಏನು ಮಾಡಿಲ್ಲ.
ಹಾ ಹಾ.
ಮೋದಿ ಎಲ್ಲ ಒಂದ ಸವನ ಅಂತೇ ಮಾಡ್ಯಾನ, ಎಲ್ಲರಿಗೂ ಮಾಡ್ಯಾನ.
ಏನೇನ್ ಮಾಡ್ಯಾರ ಮೋದಿ ಗಂಡ್ಮಕ್ಳಿಗ ಹೆಣ್ಮಕ್ಳಿಗ?
ಮೋದಿ ಎಲ್ಲ ಗ್ಯಾಸ್ ಕೊಟ್ಟಾನ, ಎಲ್ಲ ಈ ತಿಂಗಳ ರೊಕ್ಕ ಹಾಕ್ತಾನ ರೈತರಿಗೆ.
ಎಷ್ಟ್ ಬರ್ತೈತ್ರಿ?
2000 ಬರ್ತೈತಿ 3 ತಿಂಗಳ.
ಹಾ ಹ್ಮ್.
ಮತ್ತೆ ಇನ್ನೂ ಏನು ಬೇಕ್ರಿ?
ಕಿಸಾನ್ ಸಮ್ಮಾನ್.
ಏನು ಮಾಡ್ಲಿಕ್ರಿ? ಜಗತ್ತು ಒಳ್ಳೇದು ಮಾಡಾಕತ್ತಾನ, ಅದು ಮೇನ್.
ಹ್ಮ್ ಹ್ಮ್.
ಸುಮ್ಮನೆ ಇಲ್ಲಿ ಚಿಲ್ಲರ್ ರೊಕ್ಕ ಹೆಂಗ್ಸರು ಕೊಟ್ಟು ಕೊಟ್ಟು ಓಸ್ ಬಸ್ ಎಲ್ಲ ಮಾಡ್ಕೊಂಡ್ ಕುಂತಾರ ನೋಡಿ.
ಹಾ ಹಾ ಹಾ.
ಏನ್ ಮಾಡ್ತೀರಿ?
ಓಕೆ, ಕರೆಕ್ಟ್.
ಹಾ ಹಾ
ಈಗ ನೇಹಾ ಫೋಟೋ ಗೊತ್ತಾ ನೇಹಾ ನಿಮ್ಗೆ?
ಹಾ ಹಾ, ಗೊತ್ತ್ರಿ. ಮತ್ತೆ ಆಕಿ ಸಾಲಿ ಹುಡುಗಿ, ಆಕಿ ಹೋಗಿದ್ಲು.
ಹಾ ಹಾ
ಮತ್ತೆ ಇವ್ರ ತಪ್ಪ ಅವ್ರ ತಪ್ಪ ಯಾರಿಗೆ ಗೊತ್ತ್ರಿ ನಮ್ಗೆ? ನೀವೆಲ್ಲ ಕೇಳ್ಕೊಂತ್ಕೊಂಡ್ರೆ ನಮ್ದು ನಾಲೆಜ್ ಇಷ್ಟ ಐತಿ, ಸಾಕು ಇಷ್ಟ.
ಹಾ ಹಾ.
ಹೌದಲ್ರಿ ಅಕ್ಕಾರ?
ಓಕೆ, ಎಲೆಕ್ಷನ್ ನಾಗ ಅದು ಪ್ರಭಾವ ಬೀರ್ತೈತೇನ್ರಿ?
ಬೀರ್ತೈತಿ ಮತ್ತೀಗ.
ಹ್ಮ್
ಹಾ, ಈಗ ನೋಡಿ ಹಿಂಗೆಲ್ಲ ಮಾಡಿದ್ರೆ ಅವ್ರು ಕಾಂಗ್ರೆಸ್ನವ್ರ ಕೈವಾಡ ಐತಿ ಅಂತ ಹೇಳ್ತಾರ.
ಹ್ಮ್.
ಮತ್ ನಮ್ಮನ್ನ ಏನ್ರ ಮಾಡ್ತೀರಿ ಸಾಕು.
ನಿಮ್ಮದೇನು ಮಾಡಲ್ರಿ ಸರ.
ಹ್ಮ್, ಐತ್ರಿ, ಪ್ರಭಾವ ಐತಿ.
ಹಾ ಹಾ ಹಾ
ಮತ್ತೆ ಇರದೇ ಮಾಡಿತ್ತು ಕಂಡು ಕಂಡು ಕಾಂತತಿ.
ಹಾ.
ಹಾ.
ಓಕೆ, ಯಾರು ಗೆಲ್ತಾರ್ರಿ ಸರ್? ಶರಣ್ರಿ.
ಮೋದಿ ರೀ.
ಮೋದಿ ರೀ. ಕಾಂಗ್ರೆಸ್ ಗೆಲ್ಲಲ್ರಿ?
ಹ್ಞೂ ರೀ. ಕಾಂಗ್ರೆಸ್ ಬಸ್ ಇಲ್ರಿ ಈಗ ಅಡ್ಡಾಡಕ, ಗಂಡು ಮಕ್ಳಿಗೆ ಸೀಟ್ ಇಲ್ಲ.
ಸೀಟ್ ಇಲ್ಲ. ಹಾ, ಈ ನೇಹಾ ಹತ್ಯೆ ವಿಚಾರ ಪ್ರಭಾವ ಬೀರ್ತೈತ್ರಿ ಎಲೆಕ್ಷನ್ ಮ್ಯಾಗ?
ಅಯ್ಯ, ಅದಕ್ಕೆ ಅದಕ್ಕೆ ಏನು ಸಂಬಂಧ ರೀ ಇವ್ರು?
ಸಂಬಂಧ ಇಲ್ರಿ.
ಅಲ್ಲ, ಅದನ್ನ
ಬಳಸ್ಕೊಳಕತ್ತಾರ ಎಲೆಕ್ಷನ್ಗ ನೇಹಾ ವಿಚಾರನ ಅಂತಾರ.
ಅಲ್ರಿ, ಈಗ ಹಾಕೊಂತಾರ ಬಿಡ್ರಿ. ಮತ್ತೆ ಈಗ ಇವ್ರ ಮೇಲೆ ಬರ್ತೈತ್ರಿ ಈಗ ಅದು.
ಹ್ಮ್ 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 ಹ್ಮ್.
ಇಲ್ರಿ, ಮೋದಿಯವ್ರು ಚಲೋ ಮಾಡ್ಯಾರ ರೀ.
ಮೋದಿ ಚಲೋ ಮಾಡ್ಯಾರ್ರಿ.
ರೈತರಿಗೆ ಎಲ್ಲರಿಗೆ ಚಲೋ ಮಾಡ್ಯಾನ ರೀ.
ಹಾ, ನಿಮ್ಗೆ ಅನುಕೂಲ ಆಗೈತ್ರಿ?
ಅನುಕೂಲ ಆಗೈತ್ರಿ ಮತ್ತೆ.
ಹ್ಮ್. ಹಾ, ಯಾರ್ ಗೆಲ್ತಾರೆ?
BJP.
BJP. ಏ, ಕಾಂಗ್ರೆಸ್ ಗೆಲ್ಲಲ್ರಿ?
ಕಾಂಗ್ರೆಸ್ ಗೆಲ್ಲಲ್ಲ ರೀ.
ಎದಕ್ರಿ?
ನಮಗ್ ಬಿಜೆಪಿನ ಬೇಕ್ರಿ, ಬಿಜೆಪಿನ ಗೆಲ್ಬೇಕಂತ ಅನ್ಕೋತೇವಿ.
ಹಾ, ಬಿಜೆಪಿ ಬಂದ್ರೆ ಏನ್ ಅನುಕೂಲ ಆಗ್ತೈತಿ?
ಹೆಲ್ಪ್ಫುಲ್ ಐತ್ರಿ.
ಹಾ,
ಇವಾಗ ಬಸ್ಸಿನೊಂದು ಫ್ರೀ ಬಸ್ ಚಾರ್ಜ್ ಬ್ಯಾಡ್ರಿಪ್ಪ, ಸಾಕ್ ಸಾಕ ಹೋಗೇತ್ರಿ ಎಲ್ಲಿದ್ರು.
ಬ್ಯಾಡ್ರಿ. ಹಾ, ನೀವು ಸ್ಟೂಡೆಂಟ್ ಅದಿರ್ರಿ?
ಹಾ ರೀ.
ಹ್ಮ್, ಸೀಟ್ ಸಿಗ್ತೈತ್ರಿ ನಿಮ್ಗ?
ಸೀಟ ಸಿಗಲ್ಲ ರೀ ದಿನಾ ಕಾಲೇಜಿಗೆ ಹೋಗಾಕ, ಅದ್ರ ಸಲುವಾಗಿ ರೀ.
ಅಯ್ಯೋ ಶಿವನ. ಹಾ
ಫುಲ್ ರಶ್ ಅಂದ್ರೆ ರಶ್, ಮತ್ತು ಭಾಳ ಪ್ರಾಬ್ಲಮ್ ಆಗೈತ್ರಿ. ಅದು ಇದಂತ ಜಾಸ್ತಿ ಜನ ಹತ್ತಿ ಕುಂದ್ರದು ಮಾಡಿ ಮಾಡಿ.
ಹಾ. ಓಕೆ, ಈಗ ಈ ಎಲೆಕ್ಷನ್ ನಾಗ ನೇಹಾ ಹತ್ಯೆ ವಿಚಾರ ಪ್ರಭಾವ ಬೀರ್ತೈತ್ರಿ?
ಹಾ ವೀರ, ಹಾ ಆಗೇತ್ರಿ ಭಾಳ.
ಹಾ, ಈ ಇನ್ಸಿಡೆಂಟ್ ಆದ್ಮೇಲ್ರಿ ಬೇಜಾರಾಗ್ತೈತಿ ನಿಮ್ಗ?
ಹಾ, ಆಗ್ತೈತ್ರಿ.
ಬೇಜಾರಾಗೈತಿ. ಹಾ, ಏನ್ ಅನ್ಸ್ತದ ಇಂಥ ಘಟನೆಗಳೆಲ್ಲ ನೋಡಿದಾಗ?
ಹಂಗ ಆಗ್ಬಾರ್ದಿತ್ತು, ತಪ್ಪು ಅಂತ ಅನಸ್ತೈತ್ರಿ.
ಹ್ಮ್ ಹ್ಮ್
ಏನೋ ಸಿಚುವೇಶನ್ ಹಂಗ ಆಗೇತಿ, ಆಗ್ಬಾರ್ದಿತ್ತ ಅಂತ ಅನಸ್ತೈತಿ.
ಹ್ಮ್ ಹ್ಮ್ ಹ್ಮ್.
ಏನೋ ಅವಳ ಆತ್ಮಕ್ ಶಾಂತಿ ಸಿಗ್ಲಿ ಅಂತೇಳಿ ಅನ್ಕೋತೀನಿ.
ಹ್ಮ್ ಹ್ಮ್. ಈಗ ಚುನಾವಣೆ ಮ್ಯಾಗ ಈ ನೇಹಾ ಹತ್ಯೆ ವಿಚಾರ ಪ್ರಭಾವ ಬೀರೈತ್ರಿ?
ಚುನಾವಣೆ ಮ್ಯಾಗ ಎದಕ್ ತಗೋತೀರಿ ಪಾಪ ಅದನ್ನ? ಅದಕ್ ಸಂಬಂಧ ಇದ್ದಿದ್ದ ಬೇರೆ, ಅದನ್ನ ಚುನಾವಣೆಗೆಲ್ಲ ಸಂಬಂಧ ಬಳಸಬಾರ್ದಂತ ನಾ ಅನ್ಕೋತೇನ್ರಿ.
ಯಾಕಂದ್ರೆ ಇದ್ರಾಗ ರಾಜಕೀಯ ಮಾಡಕ್ ಹೊಂಟಾರ ಎಲ್ರು.
ಮಾಡ್ಬಾರ್ದ್ರಿ ಅದನ್ನ, ಅದ್ ತಪ್ಪಾಗ್ತೈತ್ರಿ. ಇನ್ನೊಬ್ಬರದ ಹೆಸರ ಮೇಲೆ ಅದನ್ನ ರಾಜಕೀಯ ಮಾಡೋದು. ಏನೋ ಇದ್ರು ತಮ್ಮ ಕಾಲ್ ಮೇಲೆ ಏನೋ ಕಷ್ಟಪಟ್ಟು ಹಿಂಗ ಏನಾದ್ರೂ ಸಹಾಯ ಮಾಡಿ ಮಾಡ್ಬೇಕು ಹೊರತು ಹಿಂಗ್ ಬೇರೆ ಯಾರ್ದೋ ವಿಷಯ ತಗೊಂಡ ಚುನಾವಣೆ ಗೆಲ್ಸೋದು ಅದನ್ನ ಮಾಡ್ಬಾರ್ದಂತ ನನ್ನ ಅನಿಸಿಕೆ.
ಓಕೆ, ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಒಂದೇ ತರ ಇದಿರ್ರಿ ಅಥವಾ ಹೆಂಗ?
ಹಾ, ಒಂದೇ ತರಾನ ಇರ್ತೀವಿ ನಾವ್. ಯಾವಾಗಿದ್ರು ಕಾಲೇಜ್ ಒಳಗಾದ್ರು ಆತ, ಯಾವಾಗಿದ್ರು Hindu ಮುಸ್ಲಿಂ ನಾವ್ ಒಂದೇ ತರಾನ ನೋಡ್ಕೋತೇವೆ, ಬೇರೆ ಬೇರೆ ಅಂತೇನಲ್ಲ.
ಅಂದ್ರೆ ಇಲ್ಲಿ ಆ ತರದ್ದು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಇಲ್ಲ, ಯಾವುದೇ ಒಂದು ಧರ್ಮದ್ದಾಗ್ಲಿ ಅಥವಾ ಇನ್ನೊಂದು ಜಾತಿದ್ದಾಗ್ಲಿ ಆ ತರ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ
ಅದೆಲ್ಲ ಇರ್ಬಾರ್ದಂತ ಅನ್ಕೋತೇನ್ರಿ ನಾನ್ ಚುನಾವಣೆ ಒಳಗ.
ಗುಡ್, ಓಕೆ. ಏನ್ ಹೇಳ್ತೀರಿ ಈಗ ಈ ತರದ ಪಾಲಿಟಿಕ್ಸ್ ನಡೀತಾ ಐತಲ್ಲ, ಏನ್ ಹೇಳ್ತೀರಿ ಇದಕ್ಕೆಲ್ಲ?
ಪಾಲಿಟಿಕ್ಸ್ ನನಗೆ ಅಷ್ಟೊಂದ್ ಬಗ್ಗೆ ಗೊತ್ತಿಲ್ಲ. ನಾನು ಇವಾಗ ಸೆಕೆಂಡ್ ಟೈಮ್ ವೋಟ್ ಹಾಕ್ತಿರೋದು. ನೋಡ್ತೇನೆ.
ಮೋದಿ ಬಂದ್ರೆ ಒಳ್ಳೇದಾಗ್ತದೆ, Okay, done done.
ಒಳ್ಳೇದಾಗ್ತೈತೆ ಅಂತ ಅನ್ಕೋತೇನೆ.
Okay, thank you. ಹಾ, ಹೇಳ್ರಿ ಸರ್.
ಮೋದಿ ಡೈಲಾಗ್ ಹೊಡಿತೀನಿ ನಾನು.
ಹಾ, ಹೇಳ್ರಿ.
ನರೇಂದ್ರ ಮೋದಿ ಬೋರ್ಡ್ ನಮ್ಮ ಮೂರನೇ ಸ್ಥಾನಕ್ಕೆ ನರೇಂದ್ರ ಮೋದಿ ಅವರು ತಂದಿದ್ದಾರೆ. ಮತ್ತು ಇದೇ ಸ್ಥಾನ. ಮತ್ತು ಒಳ್ಳೆ ನಮ್ಮ Hindu ಮತ್ತು ರಾಮ ಮಂದಿರವನ್ನು ಕಟ್ಟಿದ್ದಾರೆ. ಮತ್ತು ಭಾಳ ಅಭಿವೃದ್ಧಿ ಮತ್ತು ಹೆಣ್ಮಕ್ಳಿಗೆ ರಾಟಿಯನ್ನು ಕೊಟ್ಟಿದ್ದಾರೆ. ಮತ್ತು ಸ್ಲಮ್ ಬೋರ್ಡ್ ಮನೆ ಬಡ ಮಕ್ಕಳಿಗೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಅವ್ರು ಏನು?
ಕಾಂಗ್ರೆಸ್ ನಮ್ಮ ಕಾಂಗ್ರೆಸ್ ಬೇಡ ಬೇಡ, 2000 ಕೊಟ್ಟು ಬರೀ ಇದು ಮಾಡಿದ್ರೆ ಮುಂದೆ ಜೀವನ ಹೆಂಗೆ? ನೌಕರಿ ಕೊಡ್ಬೇಕಿತ್ತು, ಡಬಲ್ ಡಿಗ್ರಿ ಮಾಡ್ಕೊಂತಾರ, ನೌಕರಿ ಕೊಟ್ಟಿಲ್ಲ.
ಓಕೆ,
ನರೇಂದ್ರ ಮೋದಿ ಮತ್ತೊಮ್ಮೆ ಬರ್ತಾರೆ 100ಕ್ಕೆ 100, 100%.
ಓಕೆ, ಸಿದ್ದರಾಮಯ್ಯ ಸರ್ಕಾರದಿಂದ ಏನು ಇದಾಗಿಲ್ರಿ ಅನುಕೂಲ?
ನಿಂತ ಹೋಗೋದ, ರೊಕ್ಕ ಫ್ರೀ ಕೊಟ್ಟರ ನೀವು ಕುಂತ ಹೋಗೋದ, ಎಲ್ಲಾರು ಉಪಯೋಗ.
ಓಕೆ,
ನರೇಂದ್ರ ಮೋದಿ ಬರ್ತಾರ 100%.
ಹಿಂದೂಗಳಿಗೆ ರಕ್ಷಣೆ ಐತೇನ್ರಿ ಕಾಂಗ್ರೆಸ್ ಸರ್ಕಾರದಾಗ?
ಏನಿಲ್ಲ, ಪಾಪ ಒಂದು ಗೊಲೆ ಆತ, ಏನು ಅಭಿವೃದ್ಧಿ, ಏನು ಅವ್ರಿಗೇನ ಸೂಟ್ ಆರ್ಡರ್ ಮಾಡ್ಬೇಕಿತ್ತು ಅವನ್ನ, ಮತ್ತೇನು ಮಾಡಿಲ್ಲ.
ನೇಹ ಹತ್ಯೆ ಮಾಡಿದ್ನಲ್ಲ ಅವನಿಗೆ. ಕರೆಕ್ಟ್.
ಮತ್ತೇನ
ಈ ನೇಹ ಹತ್ಯೆ ವಿಚಾರ ಪ್ರಭಾವ ಬೀರೈತ್ರಿ ಚುನಾವಣೆ ಮ್ಯಾಗ?
ಆಯ್ತು ಆಯ್ತು ಆಯ್ತು.
ಒಂದ್ ಹೆಜ್ಜೆ ಆನೆದು, ಮೂರ್ ಹೆಜ್ಜೆ ಸಿಂಹದ್ದು, ನಾಲ್ಕು ಹೆಜ್ಜೆ ಹುಲಿದು, ಅದಕ್ಕಿಂತ ಒಂದ್ ಜೊತೆ ನರೇಂದ್ರ ಮೋದಿ. ಜೈ ಶ್ರೀರಾಮ್.
ಹೇಳ್ರಿ, ಕೇಸರಿ ಶಾಲ ಹಾಕೊಂಡ್ ಬಂದಿರಿ, ಮಾತಾಡಿ.
ನಮ್ದು BJP candidate. ನಾವು ಯಾವಾಗಿದ್ರು ನಮ್ದು BJPನೇ ಬರೋದು. ನಮ್ಮ BJP ಬಿಟ್ರೆ ನಮ್ಗೆ ಯಾವ ಪಕ್ಷ ಅನ್ನೋದು ಏನಿಲ್ಲ. ನಮ್ದು ಗೆಲುವು ಅನ್ನೋದೇ ಅದೇ ನಮ್ದು BJP. ನಮ್ಮ ಯಡಿಯೂರಪ್ಪ ಮೊದಲು CM ಆಗಿದ್ರು, ಆಮೇಲೆ ಬಸವರಾಜ ಬೊಮ್ಮಾಯಿಯವರು ಬಂದರು. ನಾವು ಹಾಗೂ ಈಗ ಸದ್ಯ ಬಸವರಾಜ ಬೊಮ್ಮಾಯಿಯವರ ಹೆಸರಿದೆ, ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ. ಧನ್ಯವಾದಗಳು.
Okay, thank you sir. ಹಾ, ಹೇಳ್ರಿ ಸರ್, ಏನು
ನಮ್ಮ ಹುಡುಗ ಡೈಲಾಗ್ ಹೇಳಿದ, ಯಾ ನಮೂನೆ ಹೇಳಿದ ಮೋದಿಯವ್ರ ಬಗ್ಗೆ.
ಮೋದಿಯವ್ರ ಬಗ್ಗೆ ಹೇಳಿದ್ರು.
ಹೆಂಗ ಇದು ಮಾಡೋದು, ಜೈವಾಗಲಿ.
ಯಾರು ಗೆಲ್ತಾರ ಹೇಳ್ರಿ? ಹಾ, ಹೇಳವ್ವ, ಯಾರು ಗೆಲ್ತಾರ?
ಮೋದಿ.
ಏ, ಸಿದ್ದರಾಮಯ್ಯ ಗೆಲ್ಲಲ್ರಿ?
ರಾಮ ಮಂದಿರ ಕಟ್ಟ್ಯಾನ ಇದು ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕ್ತಿವ್ ನಾವು.
ಹೇಳ್ರಿ. ಮೋದಿ ಎದಕ್ಕ ಮೋದಿ?
ನಮ್ಮ ರಾಜ ನಮ್ಮ ಭಾರತ ದೇಶನ ಹಾಳಾಕೊಂತಾನ್ರಿ. ಒಂದ್ ಸಿದ್ದರಾಮಯ್ಯ 200 ರೂಪಾಯಿ ಹೆಂಗಸರಿಗೆ ಬಿಟ್ಟಿದ್, 50 ರೂಪಾಯಿ ಬಸ್ ಟಿಕೆಟ್ ಮಾಡಿದ. ನಮ್ಮ ರೊಕ್ಕ ತಗೊಂಡು ಅವ್ರ ರೊಕ್ಕ ಬಳಸೋಣ, ಅವ್ರ ಅಪ್ಪನ ಆಸ್ತಿ ಮಾರಿ ಅಂದ್ರೆ ಕೊಟ್ಟ ಮಂದಿಗೆ.
ಏನು ಕೊಟ್ಟಿಲ್ಲ.
ಕರೆಕ್ಟ್.
ಅವ್ರಪ್ಪನ ಆಸ್ತಿ ಮಾರಿ ಮಂದಿಗೆ ಫ್ರೀ ಕೊಟ್ಟಾನಂದ್ರ ಮಾತಾಡ್ಕೊಳ್ಳಿ.
ಸರ್, ರಾಮ ಮಂದಿರ ಕಟ್ಟ್ಯಾನ್ರಿ ಮೋದಿ, ಅದಕ್ಕೆ ಅವಂಗ ಓಟ್ ಹಾಕ್ತೇವ್ರಿ ನಾವು, ಮತ್ತೆ ಯಾರಿಗೆ ಹಾಕೋದಿಲ್ರಿ. ಹಾ, ಐತ್ರಿ.
ಪಕ್ಕ 100% ಮೋದಿನ ರೀ.
ಕಾಂಗ್ರೆಸ್ ಬೇಡ್ರಿ ನಿಮ್ಗೆ?
ಕಾಂಗ್ರೆಸ್ ಬ್ಯಾಡ ಬ್ಯಾಡ್ರಿ, ಸರ್ವನಾಶ ಆಕೈತ್ರಿ ಕಾಂಗ್ರೆಸ್ ಪಕ್ಕ ರೀ ಅದು.
ಆ ಇಂದಿರಾ ಗಾಂಧಿ ಇದ್ದಾಗ ಉಳಿದ್ರ ಒಡೆಯ ಅಂದಕ್ಕೆ ದುಡ್ದವ್ರಿಗೆ ಏನು ಸಿಗಲೇ ಇಲ್ಲ. ಆಸ್ತಿ ಮಾರ್ಕೊಂಡು ಊರ್ ಬಿಟ್ಬಿಟ್ಟು ಹೋದ್ಬಿಟ್ರಿ ಕೆಲವು ಮಂದಿ.
ಹಂಗೆ
ಎದಕ್ ಉಪಯೋಗ ರೀ ಇದು? 2000 ಕೊಡ್ತಾರ ಎಲ್ಲಾ ಜನರಿಗೆ.
50 ರೂಪಾಯಿ ಟಿಕೆಟ್ ದುಡ್ಕೊಂಡ್ ತಿನ್ನೋರಿಗೆ ಪ್ರಾಫಿಟ್ ಏನೈತಿ? ಪಗಾರ ಹೆಚ್ಚಿಗೆ ಮಾಡ್ಯಾನೇನ್ರಿ? ಪಗಾರ ಹೆಚ್ಚಿಗೆ ಮಾಡ್ಯಾನ?
ಇಲ್ರಿ.
ಬಡವ್ರ ಪಗಾರ ಹೆಚ್ಚಿಗೆ ಮಾಡಿದ್ರ ಇನ್ನೂ 2000 ಹೆಣ್ಮಕ್ಳಿಗೆ ಕೊಡೋನ್.
ಕರೆಕ್ಟ್, ಹೌದು.
ಹೌದಾ?
ಹೌದು.
ಇನ್ನೂ 2000 ರೂಪಾಯಿ ಹೆಚ್ಚಿಗೆ ಕೊಟ್ರ ಬಡ್ರೆ ದುಡ್ಕೊಂಡವ್ರಿಗೆ ಏನಾರ ಪಗಾರ ಹೆಚ್ಚಿಗೆ ಕೊಟ್ಟಾನ?
ಇಲ್ರಿ.
ಏನಿಲ್ಲ. ಅವ್ರ ಅಪ್ಪನ ಆಸ್ತಿ ಮರ್ಯಾನನ್ರಿ? 500 600 ಎಕರೆ ವರ್ಷಕ್ಕೆ ಏನ್ ಸೆಂಟ್ರಿಲ್ಲ. ನಮ್ ರೊಕ್ಕ ತಗೊಂಡ ನಮ್ಗ ಬರ್ದಾರ ಸಮ ಹುಟ್ಟೆ ಹಿಂಗ್ ಬಂತ್ರಿ. ಮಳೆಗಾಲನ ಆಗೋಲು ಇನ್ ಬರ್ಬರ್ತ. ಇನ್ ಇದೊಂದ್ ವರ್ಷ ಕಾಂಗ್ರೆಸ್ ಬಂತಂತ ತಿಕೋರ್ ಕರ್ನಾಟಕ ಆ ಕಸ ಆಗೇ ಹೋಗ್ಬಿಡ್ತೈತ್ರಿ.
ಅಯ್ಯೋ.
ತಿಳಿದವ್ರ ಇದ್ರ ಹಾಕ್ರಿ ಬಿಜೆಪಿಗೆ.
ಕರೆಕ್ಟ್.
ಬಿಜೆಪಿ ರೋಡ್ ಬಂದ್ ಮಾಡಿ ಹೋಗ್ಯಾರ ನೋಡ್ರಿ. ಈಗ ಎಲ್ಲ ಬಿಜೆಪಿ ಬಂದ್ ನಮ್ಗೆ ಕಾಂಗ್ರೆಸ್ ಬರ್ಬೇಕು. ಕಾಂಗ್ರೆಸ್ ಬಂದಿಂದ ಎಲ್ಲಾರು ಆರಾಮಾಗಿ ಜೀವನ ಮಾಡಕತ್ತಾರ. 2000 ರೂಪಾಯಿ ತಗೊಳಕತ್ತಾರ, ಬಸ್ಗೆ ಫ್ರೀ ಅಡ್ಡಾಡಕತ್ತಾರ, ರೇಷನ್ ಅಕ್ಕಿ ತಗೊಳಕತ್ತಾರ. ಮತ್ತೇನ್ ಬೇಕ್ರಿ? ಇಷ್ಟೆಲ್ಲ ಮಾಡ ನಾಳೆ
ರಕ್ಷಣೆ ಬೇಕು ಹಿಂದೂಗಳಿಗ ಅಂತಾರ.
ರಕ್ಷಣೆ ಎಲ್ಲಾರ್ಗು ಐತ್ರಿ. ಯಾರು ಬಂದ್ ರಕ್ಷಣೆ, ಅವರು ಹಿಂದೂಗಳ, ನಾವು ಹಿಂದೂಗಳ, ಎಲ್ಲಾರು ಹಿಂದೂಗಳ ಅದಾರ್ರಿ. ಹೌದಿಲ್ರಿ? ಎಲ್ಲ ಜಾತಿ ಭೇದಿ ಮಾಡಿ
ಜಾತಿ ಭೇದ ಏನಿಲ್ರಿ. ರೊಕ್ಕ ತಗೊಳ್ಳಿಲ್ಲಂಗ ಹೋಟ್ ಯಾವ ಹಾಕ್ತಾನ ಆ ಪಕ್ಕ ಅವ್ರ ಅಪ್ಪ ಹುಟ್ಟದಂಗ. ರೊಕ್ಕ ತಗೊಂಡ್ ನಾವು ಅವ್ರಿಗೆ ಹೋಟ್ ಹಾಕಿ ತೊಗೊಂಬಂದು ನಾವ್ ಯಾಕೆ ಅವ್ರ ಕಡೆ 2000 ರೂಪಾಯಿ ಸೊಬಕು? ನಮ್ಮ ಮನಿ ಕೆಲಸ, ನಮ್ಮ ಮನಿದು, ನಮ್ಮ ರೋಡು, ನಮ್ಮ ಊರು ಸುಧಾರ್ಸು ಅಂತಂದ್ರ ಆ ಮಾತು ಅಲ್ರಿ ತಗೊಂತೇವ್ರಿ.
ಮನೆಯಲ್ಲಿ 2000
ಈಗ ತಗೊಂಡ ಹೇಳ್ತೇವಲ್ರಿ. ಈಗ ನಮ್ಗೆ ಬ್ಯಾಡ್ರಿ ಅದು, ಅದನ್ನ ಕ್ಯಾನ್ಸಲ್ ಮಾಡ.
ಬಸ್ನಾಗ ಅಡ್ಡಾಡಬಾರ್ದು.
ಅವ್ರೇನು ಅವ್ರ ಮನೆಯಿಂದ ತಂದು ಕೊಡಲ್ಲ, ಯೋಜನೆ ಸರ್ಕಾರದ್ದು, ನಿಮ್ದೇ ಟ್ಯಾಕ್ಸ್.
ಮೋದಿ ಕೊಡ್ತಾನ, ಮೋದಿ ಮನೇಲಿ ತಂದು ಕೊಡ್ತಾನ, ಮೋದಿನೇ ಕೊಟ್ಟಿದ್ದ ಮಂದಿರ ಕಟ್ಟಿದ, ಅವ್ರ ಅಪ್ಪನ ಮನಿದ ರೊಕ್ಕ ತಂದು ಕಟ್ಟಿದ್ದ.
ಮೋದಿ ಕಟ್ಟಿದ್ರು ಅಂತ
ಯಾರು ಕಟ್ಟಾರ? ಈಗ ಇದು ಹುಡುಗ ಏದ್ನಾಳ ಮೋದಿ ನಮ್ಮ ರಾಮ ಮಂದಿರ ಕಟ್ಟಾನ ಅಂತೇಳಿ.
ಜನರ ದುಡ್ಡಲ್ಲಿ ಕಟ್ಟಿದ್ದು ಅಂತ.
ಅದ ಇವ್ರು ರಾಹುಲ್ ಗಾಂಧಿ ಇದ ಮಾಡಾಕುಂತಾನ, ಮೋದಿ ಅದ ಮಾಡಾಕುಂತಾನ, ಎಲ್ಲಾರು ಅವ್ರ ಮಾಡಾರ.
ಆದ್ರೆ ಬಡವರಿಗೆ ಒಂದು
ನಮ್ಗೆ ಯಾರು ಚಲೋ ಇರ್ತಾರ, ಇಷ್ಟ ಆಗ್ತಾರ, ಅವ್ರಿಗೆ ಓಟ್ ಹಾಕ್ತಿವಿ, ಯಾರಿಗೆ ಬೈಬೇಡ್ದು.
ಎಲ್ಲ ಎಲ್ಲಾರು ಬಡವರಾಗಿ ಬದುಕ್ಬೇಕಂದ್ರೆ ಕಾಂಗ್ರೆಸ್ ತಗೊಂಡ್ ಬರ್ಬೇಕು.
ಹೇಳ್ರಿ ಸರ್.
ಕಾಂಗ್ರೆಸ್ ಬಂದ್ರೆ ಏನಾರು ಒಂದು ತುತ್ತು ಅನ್ನ ಉಂತಾರ. ಈ ಬಿಜೆಪಿ ಸರ್ಕಾರ ಬಂದ್ರೆ ಹೊಡೆದಾಡ ಸೈತಾರ.
ಓಕೆ, ಸರಿ ಸರ್, ಓಕೆ, thank you. ಯಾರು ಗೆಲ್ತಾರ್ರಿ ಸರ್ MP ಎಲೆಕ್ಷನ್ನಾಗ ನಿಮ್ಮ ಊರ್ನಾಗ?
ದುಡ್ಡು ಯಾರು ಖರ್ಚು ಮಾಡ್ತಾರ ಅವ್ರು.
ದುಡ್ಡು ಖರ್ಚು, ಇವ್ರೊಬ್ರೇ ಕರೆಕ್ಟ್ ಪಾಯಿಂಟ್ ಮಾತಾಡಿದ್ದು. ಓಕೆ, ಯಾರು ಖರ್ಚು ಮಾಡ್ತಾರ ಅನ್ಸ್ತದ?
ದುಡ್ಡು ಇದ್ದವ್ರು ಮಾಡ್ತಾರೆ.
ಓಕೆ, ಕಾಂಗ್ರೆಸ್ ಗೆಲ್ತದ ಬಿಜೆಪಿ ಗೆಲ್ತದ ಇಲ್ಲಿ ಹುಬ್ಳಿಯಾಗ?
ನಮ್ದು ಗದಗ ಡಿಸ್ಟ್ರಿಕ್ಟ್.
ಗದಗ್ ರೀ?
ಗದಗ ಡಿಸ್ಟ್ರಿಕ್ಟ್.
ಓ, ಹಾವೇರಿ ಗದಗ. ಹಾ, ಓಕೆ. ಬಸವರಾಜ್ ಬೊಮ್ಮಾಯಿ ಮತ್ತೆ ಆನಂದ್.
ಆನಂದ್ ಆನಂದ್ 100%.
ಆನಂದ್ ಸ್ವಾಮಿ ಗೆಲ್ತಾರ್ರಿ? PM ಯಾರಾಗ್ಬೇಕ್ರಿ?
PM majority ಯಾರು ಹಾಕಾರ ಅವ್ರು ಹಾಕಾರ ಸರ್.
ಹಾ, ಮೆಜಾರಿಟಿ ಕಾಂಗ್ರೆಸ್ ಅವರಂತೂ ಅಷ್ಟು ಸೀಟ್ಗಳಿಗೆ ಹಾಕಿಲ್ಲ ಕ್ಯಾಂಡಿಡೇಟ್ಗಳನ್ನು.
ಹೌದು.
ಬಿಜೆಪಿ ಅವರು ಎಲ್ಲ ಸೀಟ್ಗಳಲ್ಲಿ ಹಾಕ್ಯಾರ. ಬಿಜೆಪಿ ಇನ್ನಾಗಿ ಯಾರು ಆಗ್ಬೇಕು ಅನ್ಸ್ತದೆ PM? ಮೋದಿನ ಯೋಗಿನ?
ಇಲ್ಲ ಇಲ್ಲ, ಮೋದಿನ ಆಗ್ಬೋದು.
ಮೋದಿನೇ.
ಮೋದಿನ ಆಗ್ಬೋದು.
ಆಮೇಲೆ ಯೋಗಿ ಬಂದ್ರೆ?
ಅವ್ರ ಪಾರ್ಟಿ ಇದಾರೆ ವಿಷಯ, ಪಾರ್ಟಿ ವಿಷಯ.
ನಿಮಗ್ ಖುಷಿ ಐತ್ರಿ ಮೋದಿ ಬಂದ್ರ?
ಯಾರು ಬಂದ್ರೆ ಎಕ್ಸೆಪ್ಟ್ ಮಾಡ್ಲೇಬೇಕಲ್ರಿ.
ಹಾ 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 ಓಕೆ. ಮೋದಿಯಿಂದ ಅನುಕೂಲ ಆಗೈತ್ರಿ?
ಏನ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಏ ಅಡ್ಜಸ್ಟ್
100ಕ್ಕೆ 100 ಯಾರು ಸ್ಯಾಟಿಸ್ಫೈಡ್ ಮಾಡಕ್ ಆಗಲ್ಲ. ಈ ಮತ್ತೊಬ್ಬರಿಗೆ ಅನುಕೂಲ ಆದ ನಮ್ಗೆ ಅನುಕೂಲ ಆದಂಗ.
ಕಾಂಗ್ರೆಸ್ ಅವ್ರು ಮಾಡ್ಯಾರ್ರಿ ಸ್ಯಾಟಿಸ್ಫ್ಯಾಕ್ಷನ್?
ಎಲ್ಲಾರು ಅವ್ರ ರೀ, ಎಲ್ಲಾರು ಅವ್ರ.
ಏಕಮುಖ ದೋಸೆ.
ಚಿಕ್ಕ.
ಓಕೆ. ಹಾ, ಯಾರು ಗೆಲ್ತಾರ್ರಿ ಸರ?
ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು.
ಹಾ. ಪ್ರಹ್ಲಾದ್ ಜೋಶಿ ಅವರು ಅಸೂಟಿ ಗೆಲ್ಲಲ್ರಿ? ವಾ, ಏನಕ್ಕೆ?
ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ.
ಹಾ, ಇದು 5ನೇ ಬಾರಿಗೆ ಕಂಟೆಸ್ಟ್ ಮಾಡ್ತಿದ್ದಾರೆ.
ಹೌದು.
ಗೆಲ್ತಾರ್ರಿ ಈಗ?
ಗೆಲ್ತಾರೆ ಗೆಲ್ತಾರೆ.
Okay. PM Modi.
Modi.
Rahul Gandhi ಬೇಡ ಯಾಕ?
ರಾಹುಲ್ ಗಾಂಧಿ ಏನ್ ಮಾಡ್ಯಾನ?
ಏನು ಮಾಡಿಲ್ರಿ?
ಏನೂ ಮಾಡಿಲ್ಲ.
ಯಾರು ಗೆಲ್ತಾರ್ರಿ ಸರ್?
ಮೋದಿ ರೀ.
ಮೋದಿ.
ಹ್ಞೂ ರೀ.
ಸಿದ್ದರಾಮಯ್ಯ?
ಏ ನಮ್ಗೆ ಆ ಸಿದ್ದರಾಮಯ್ಯ ಬಂದ್ರೆ ಉಪಯೋಗ ಏನೈತ್ರಿ? ಮೋದಿ ಬಂದ್ರೆ ಚಲೋ.
ಮೋದಿ ಬಂದ್ರೆ ಚಲೋ ಆಗ್ತೈತೇನ್ರಿ? ಹೇಳ್ರಿ ಸರ್.
ಜೋಶಿ ಗೆಲ್ತಾರ್ರಿ.
ಹಾ ಹಾ ಜೋಶಿ ಅವ್ರಿ.
ಜೋಶಿ ಅವ್ರು.
ಓಕೆ. ಅಸೂಟಿ ಗೆಲ್ಲಲ್ರಿ? ಓಕೆ, ಯಾಕೆ?
ಮೋದಿಯವ್ರು ನೋಡಿ ಓಟ್ ಹಾಕ್ತಾರೆ.
ಮೋದಿ ಅವ್ರನ್ನ ನೋಡಿ ಓಟ್ ಹಾಕ. ಕ್ಯಾಂಡಿಡೇಟ್ ಯಾರ್ರಿ?
ಯಾರ್ರಿ?
ಮೋದಿ.
ಹೌದು.
ಯಾಕೆ ಮೋದಿ?
ಮೋದಿನೇ ಬೇಕ್ರಿ ನಮ್ಗೆ.
ಹಾ, ಒಳ್ಳೇದ್ ಮಾಡಿದಾರೆ.
ಒಳ್ಳೇದ್ ಮಾಡಿ.
ಹೇಳಿ ಸರ್.
ಏನ್ ಒಳ್ಳೆ ಕೆಲಸ ಮಾಡ್ಯಾರ ಅವ್ರು.
ಹಾ, ಏನೇನ್ ಹಾ, ಏನೇನ್ ಮಾಡಿದಾರೆ ಮೋದಿ ಅವರು?
ಜೋಶಿ ಅವರು ಒಳ್ಳೆ ಕೆಲಸ ಮಾಡ್ಯಾರ. ಮೋದಿ ಅವ್ರು ಮಾಡಿರೋ ಭಾಳ ಅದಾವ್ರಿ.
ಹಾ,
ನಮಗೆಲ್ಲ ಪ್ರತಿಯೊಂದು ರೈತರಿಗೆ 6,000 ಹಾಕ್ತಾರ.
ಹಾ.
ಇದು ಆಯುಷ್ಮಾನ್ ಕಾರ್ಡ್.
ಹಾ.
ನಾವೇನ್ರ ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ತೊಂದರೆ ಆದಾಗೆಲ್ಲ ನಮ್ಗೆ ಅನುಕೂಲ ಆಗ್ಯಾವ.
ಹಾ.
2-2 ಲಕ್ಷದವರೆಗೂ ಫ್ರೀ ಆಗ್ಯಾವ ನಮಗೆ.
ಓಕೆ. ಹ್ಮ್ ಹ್ಮ್ ಸೂಪರ್.
ಈಗ ಅನ್ನ ಭಾಗ್ಯ ನಮ್ಗೆ ಅವ್ರ 5 ಕೆಜಿ ಅವರ ಕೊಡ್ತಿರೋದು.
ಹೌದು, ಕಾಂಗ್ರೆಸ್ ಅಂತೂ ಕೊಡ್ತಿಲ್ಲ.
ಕೊಡ್ತಿಲ್ಲ, ಮೊದ್ಲಿಂದನೂ ಕೊಡ್ತಿರೋದು ಬಿಜೆಪಿ ಸರ್ಕಾರ ನಮಗೆ.
ಅಕ್ಕಿ.
ಅಕ್ಕಿನ.
ಹಾ, ಓಕೆ. ಸಿದ್ದರಾಮಯ್ಯ ಅವ್ರ ಗೌರ್ಮೆಂಟ್ ಅಕ್ಕಿ ಲಕ್ಷ್ಮಿ ಭಾಗ್ಯ ಕೊಡ್ತಿರೋದು, ಅಕ್ಕಿ ಕೊಡ್ತಿರೋದಲ್ಲ. ಓಕೆ, ಹೇಳಿ ಸರ್.
ಇಲ್ಲಿ ಪ್ರಹ್ಲಾದ್ ಜೋಶಿನ ಬರೋದ್ರಿ.
ಪ್ರಹ್ಲಾದ್ ಜೋಶಿನೇ ಬರೋದ್ರಿ. ಓಕೆ. ಮೋದಿ ಅವ್ರ PM ಯಾರಾಗ್ಬೇಕ್ರಿ?
PM Modi ರೀ.
ಮೋದಿ ರೀ. ಕಾಂಗ್ರೆಸ್ ಬೇಡ್ರಿ?
ಕಾಂಗ್ರೆಸ್ ಬೇಡ್ರಿ.
ಎದಕ್ರಿ?
ಮೋದಿಯರ್ಲಿಂದ ದೊಡ್ಡ ಅನುಕೂಲ ಇದೆ ರೀ, ರೈತರಿಗೆ ಅನುಕೂಲ ಇದೆ.
ಏನೇನ್ ಆಗೈತೆ ಅನುಕೂಲ?
6,000 ರೂಪಾಯಿ ಹಾಕಿದಾರ್ರಿ. ಅದು ಒಂದು ರೈತರಿಗೆ ಅನುಕೂಲ ಆಗತ್ರಿ. ಆ ನಂತರ ಈ ಕಾಂಗ್ರೆಸ್ ಸರ್ಕಾರದಿಂದ ಏನು ಈ ಬಸ್ ಫ್ರೀ ಅದಾವ ನಾಲ್ಕು ಕಷ್ಟ ರೀ. ನಮ್ಮ GST extra amount ನಮ್ಗೆ ಟ್ಯಾಕ್ಸ್ ಅದ ತೊಗೊಂತಾರಲ್ರಿ. ನಮ್ಮ ಟ್ಯಾಕ್ಸ್ ಹೆಚ್ಚಿಗೆ ಮಾಡ್ಕೊಂಡು ಅಲ್ಲಿ ಇದು ಮಾಡ್ತಾರ್ರಿ. ಅದ್ರ ಹಾನ್ ರೀ.
ಯಾರು ಗೆಲ್ತಾರೆ ಸರ್? ಮಾತಾಡಿ. ಯಾರು ಗೆಲ್ತಾರೆ?
ಮೋದಿ. ಮೋದಿ.
ಮೋದಿ. ಪ್ರಹ್ಲಾದ್ ಜೋಶಿ ಅವರು ಅಸೂಟಿ ಗೆಲ್ಲಲ್ವೇ?
ಕಾಂಗ್ರೆಸ್ ಕ್ಯಾಂಡಿಡೇಟ್.
ಇಲ್ಲ, ಒಟ್ಟು ಮೋದಿ ಗೆಲ್ತಾರೆ.
ಯಾಕೆ ಮೋದಿ?
ಅವರು ದೇಶಕ್ಕೆ ಇದು ಮಾಡ್ಯಾರ, ಒಳ್ಳೇದಾಕತಿ.
ಒಳ್ಳೇದಾಗ್ತೈತಿ.
ಮೋದಿ ರೀ.
ಓಟ್ ಇಲ್ರಿ ನಿಮ್ದು?
ಓಟ್ ಐತ್ರಿ.
ಯಾರಿಗೆ ಹಾಕ್ತೀರಿ ಓಟ್?
ಬಿಜೆಪಿಗೆ ರೀ.
ಬಿಜೆಪಿಗ? ಎದಕ್ರಿ?
ಮೋದಿ ಬಂದ್ರ ಮತ್ತೆ ಏನಾರ ಸ್ವಲ್ಪ ಮಾಡ್ತಾನಲ್ಲ, ರೈತರಿಗೆ ಅದು ಎಲ್ಲ ಹೆಲ್ಪ್ ಮಾಡ್ತಾನ ಅಂತೇಳಿ ಬಿಜೆಪಿ.
ಅನುಕೂಲ ಆಗ್ತೈತ್ರಿ?
ಅನುಕೂಲ ಆಕೈತೆ ಅಂತ.
ಸಿದ್ದರಾಮಯ್ಯನಿಂದ ಆಗ್ತಿಲ್ರಿ?
ಸಿದ್ದರಾಮಯ್ಯಿಂದ ಹೆಣ್ಮಕ್ಳಿಗೆ ಅನುಕೂಲ ಆಗೈತ್ರಿ.
ಬರೀ ಹೆಣ್ಮಕ್ಳಿಗೆ ಆಗೈತಿ, ಗಂಡ್ ಆಗಿಲ್ರಿ?
ಎಲ್ಲ ಗಂಡ್ ಮಕ್ಳಿಗೆ ಆಗಿಲ್ರಿ.
ಓಕೆ. ನೇಹಾ ಹತ್ಯೆ ಕೇಸ್ ಗೊತ್ತಿದ್ಯಾ?
ಹಾ, ಗೊತ್ತೈತಿ.
ಏನ್ ಅನ್ಸುತ್ತೆ ನಿಮ್ಗೆ ಈ ತರದ್ದೆಲ್ಲ ಘಟನೆ ನೋಡಿದಾಗ?
ಆಗ್ಬಾರ್ದಾಗಿತ್ರಿ. ಮತ್ತ ಈಗ ಸಿದ್ದರಾಮಯ್ಯ ಸರ್ಕಾರ ಐತಲ್ಲ, ಮತ್ತ ಈಗ ಮೊನ್ನೆ ಅವ್ರ ಕಾಂಗ್ರೆಸ್ನವ್ರ ಜವಾಬ್ದಾರಿ ತಗೊಂಡಿಲ್ಲಲ್ರಿ ನೇಹಾ ಅಂದ್ರ ಅವ್ರು.
ಓಕೆ. ಹಿಂದೂಗಳಿಗೆ ರಕ್ಷಣೆ ಐತ್ರಿ ಸಿದ್ದರಾಮಯ್ಯ ಸರ್ಕಾರದಾಗ?
ಇಲ್ರಿ, ರಕ್ಷಣೆ ಇಲ್ರಿ.
ರಕ್ಷಣೆ ಇಲ್ರಿ? ಹೌದಾ? ಹಂಗ ಅನ್ಸ್ತದೇನ್ರಿ ನಿಮ್ಗೂ?
ಅನಸ್ತತ್ರಿ.
ಯಾರ್ ಗೆಲ್ತಾರೆ MP election?
Modi.
Modi. Rahul Gandhi ಗೆಲ್ಲಲ್ವೇ?
ಗೆಲ್ತಾರೆ ಅವರು.
ಅವರು ಗೆಲ್ತಾರ? ಒಬ್ರೇ ಗೆಲ್ಲೋದ್ರಿ?
ಒಬ್ರೇ ಗೆಲ್ಲೋದು ಕರೆ ರೀ. ಆ ಕಾಂಪಿಟೇಷನ್ ಇದಿಲ್ಲ, ಬರೋದು ಮೋದಿ ಯಾರೇನ.
ಬರೋದು ಮೋದಿ. ಓಕೆ. ಯಾರು ಗೆಲ್ತಾರೆ sir MP election?
Modi.
Modi. ಇಲ್ಲಿ ಪ್ರಹ್ಲಾದ್ ಜೋಶಿ ಅವ್ರು ಗೆಲ್ತಾರ ಹುಬ್ಳಿ?
ಹೌದು.
ಇವರು ಅಸೂಟಿ ಗೆಲ್ಲಲ್ವೇ?
ಅಸೂಟಿ ಗೆಲ್ಲಕ್ಕಾಗಲ್ಲ.
ಯಾಕೆ?
ಅಷ್ಟೊಂದು ಪ್ರಚಾರ ಇಲ್ಲ ಅವ್ರದ್ದು.
ಪ್ರಚಾರ ಇಲ್ಲ.
ಮನುಷ್ಯ ಯಾರು ಅಂತ ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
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 ಈಗ ನೇಹಾ ಹತ್ಯೆ ಕೇಸ್ ಇದೆಯಲ್ಲ, ಅದು ಚುನಾವಣೆ ಮೇಲೆ ಪ್ರಭಾವ ಬೀರಿದೆಯಾ?
ಬೀರ್ತತೆ.
ಬೀರ್ತದೆ.
ಬೀರ್ತದೆ.
ಹೇಗೆ?
ಹೇಗೆ ಅಂದ್ರೆ ಬಹಳಷ್ಟು ಜನರು ಏನ್ ಮಾಡ್ತಾರೆ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಅವರಿಗೆ ರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಜನ ಎಲ್ಲ ಮೋದಿ ಕಡೆ.
ಮೋದಿ ಕಡೆ. ಹಂಗಿದ್ರೆ ಸಿದ್ದರಾಮಯ್ಯ ಅವ್ರ ಹವಾ ಇಲ್ಲ ಇಲ್ಲಿ ಹುಬ್ಳಿಯಲ್ಲಿ?
ಸಿದ್ದರಾಮಯ್ಯ ಇಲ್ಲ.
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 ಬರೀ ಮೋದಿ ಅವ್ರದ್ದು.
ಮೋದಿ ಅವ್ರದ್ದು ಮಾತ್ರ.
ಯಾರ್ ಗೆದ್ರೆ ಒಳ್ಳೇದಾಗ್ತದೆ ಹೇಳಿ?
ಮೋದಿಜಿ.
ಮೋದಿಜಿ. ಓಕೆ, ಯಾಕೆ?
ಏನಿಲ್ಲ, ಅವ್ರು ಬಂದ್ಮೇಲೆ ಬೆಟರ್ ಅನಿಸ್ತಿದೆ.
ಓಕೆ. ಈಗ MP election ಮೇಲೆ ನೇಹಾ ಹತ್ಯೆ ವಿಚಾರ ಏನಿದೆ ಅದು ಪ್ರಭಾವ ಬೀರಿದೆಯಾ?
ಆ ಇಲೆಕ್ಷನ್ ಅದಕ್ಕೆ ಇದಕ್ಕೆ ಸೇರ್ಕೊಂಡು ತಗೊಂಡಾರ ಅವ್ರಿಬ್ರು ಪರ್ಸ್ನಲ್ ಅದು. ಬಟ್ ಅವ್ರು ಇವ್ರ ರಾಜಕೀಯಕ್ಕೆ ಸೇರ್ಸ್ಕೋಬಾರ್ದಾಗಿತ್ತು. ಅವರು ಅವ್ರಿಗೆ ಬೇಕಾಗಿತ್ತು ಲವ್ ಮಾಡ್ಕೊಂಡವ್ರೆ, ಬಟ್ ಅದನ್ನ ಇವ್ರಿಗೆ ಅದಕ್ಕೆ ಲಿಂಕ್ ಮಾಡಬಾರ್ದಾಗಿತ್ತು ಅಷ್ಟೇ.
ಲಿಂಕ್ ಮಾಡಬಾರ್ದಾಗಿತ್ತು ಅಂತ. ಓಕೆ. ಈಗ ಕಾಂಗ್ರೆಸ್ ಆಡಳಿತದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾರೆ, ನಿಜಾನಾ?
ಹಾಗೇನಿಲ್ಲ ಸರ್.
ಹಾಗೇನಿಲ್ಲ.
ಹಾಗೇನಿಲ್ಲ.
ಓಕೆ.
ಎಲ್ಲ ಮುಸ್ಲಿಮ್ಸ್ ಹಿಂದೂ ಎಲ್ಲ ಒಂದೇನೆ. ಇವ್ರಿಗೆ ಅವ್ರ ಬೆಳೆ ಬೆಳೆಸ್ಕೊಳಕ್ಕೋಸ್ಕರ ಮುಸ್ಲಿಮ್ಸ್ ಬೇರೆ ಹಿಂದೂ ಬೇರೆ ಅಂತ ಮಾಡ್ತವ್ರ ಅಷ್ಟೇ. ಎಲ್ಲ ಚೆನ್ನಾಗಿದ್ದೀವಿ ನಿಜ. ಹಿಂದೂ ಮುಸ್ಲಿಮ್ಸ್ ಫ್ರೆಂಡ್ಶಿಪ್ಪೇ ಜಾಸ್ತಿ ಇರೋದು ಹುಬ್ಳಿ ಅಂತಲ್ಲ, ಎಲ್ಲಾ ಕಡೆನೂ ಚೆನ್ನಾಗವ್ರೆ.
ಇಲ್ಲಿ ಹುಬ್ಳಿಯಲ್ಲಿ.
ಇವರೇ ಸುಮ್ನೆ ಸಪ್ರೇಟ್ ಮಾಡಿ ಒತ್ತಿ ಒತ್ತಿ ತೋರಿಸ್ತವ್ರೆ ಅವ್ರನ್ನ, ಹಿಂಗೆ ಹಿಂಗೆ ನಮ್.
ಏನ್ ಅನ್ಸುತ್ತೆ ಈ ತರದ್ದೆಲ್ಲ ನೋಡಿದಾಗ?
ಏನಿಲ್ಲ ಸರ್, ಇವ್ರ ಫ್ರೆಂಡ್ಸ್ ಎಲ್ಲ ಚೆನ್ನಾಗವ್ರೆ. ಹಿಂದೂ ಮುಸ್ಲಿಂ ಎಲ್ಲ ನಮ್ಮ ಊರೆಲ್ಲ ಆಯ್ತು, ಉರ್ಸಾಯ್ತು, ನಾವು ಹೋಗ್ತೀವಿ, ಅವ್ರು ಬಂದು ನಮ್ಮ ಹಬ್ಬ ಮಾಡ್ತಾರೆ. ಇವರೇ ಅವ್ರನ್ನ ನಮ್ಮ ಮನ್ಸಲ್ಲಿ ಏನಾರೋ ಭಾವನೆ ಬೀರ್ಲಿ ಅಂದ್ಬಿಟ್ಟು ಎತ್ತಿ ತೋರಿಸ್ತವ್ರೆ ಅಷ್ಟೇ.
ಆ ತರದ್ದು ಏನು ಇಲ್ಲ.
ಏನಿಲ್ಲ ಏನಿಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ. ಹಿಂದೂ ಮುಸ್ಲಿಮ್ಸ್ ಎಲ್ಲ ಚೆನ್ನಾಗಿದ್ದೀವಿ.
ಅಂದ್ರೆ ಮುಸಲ್ಮಾನರಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು ಆಗ್ಬೇಕು ಅಂತ ಅನ್ಸುತ್ತಾ ನಿಮ್ಗೆ?
ಏನಿಲ್ಲ, ಏನಿಲ್ಲ, ಬದಲಾವಣೆ ಏನಿಲ್ಲ ಸರ್. ಅವರು ಚೆನ್ನಾಗವ್ರೆ, ನಾವು ಚೆನ್ನಾಗಿದ್ದೀವಿ. ಅವ್ರು ನಮ್ಮ ಹಬ್ಬ ಮಾಡ್ತಾರೆ, ನಾವು ಊಟಕ್ಕೆ ಅವ್ರನ್ನ ಕರಿತೀವಿ, ಅವ್ರು ನಮ್ಮನ್ನ ಊಟಕ್ಕೆ ಕರೀತಾರೆ. ನಾವೆಲ್ಲ ಚೆನ್ನಾಗಿದ್ದೀವಿ. ನಾವು ನಮ್ದು ಇಲ್ಲಿ ಸಂಶಿ.
ನಿಮ್ದು? ಸಂಶಿ.
ಹಾ.
ಅಲ್ಲೆಲ್ಲರೂ ಚೆನ್ನಾಗಿದ್ದೀರಿ?
ಹಾ, ದರ್ಗಾದ ಪಕ್ಕನೇ ನಮ್ಮ ಮನೆ ಇರೋದು. ಉರ್ಸಾದ್ರೆ ದೇವ್ರಿಗೆ ಹೋಗ್ತೀವಿ ನಾವು, ಸಕ್ರಿ ಓದಿಸ್ತೀವಿ, ಊದ್ ಹಾಕಿಸ್ತೀವಿ.
ಓಕೆ.
ನಮ್ಮ ಅಕ್ಕ ಅವ್ರ ಪಾಪುನ ನಿಮ್ ಮುಸ್ಲಿಮ್ಸ್ ದೇವ್ರಿಗೆನೆ ಮುಡಿ ಕೊಡ್ಸಿರೋದು ಅಲ್ಲಿ ತವ್ರಗೆರೆಯಲ್ಲಿ. ಹಂಗಂತ ನಮ್ಗೇನು ಭೇದ ಭಾವ ಏನಿಲ್ಲ. ಇವ್ರು ಏನೇನೋ ಅಷ್ಟು ದೊಡ್ಡವಳು ಅಲ್ಲ ನಾನು, ರಾಜಕೀಯದ ಬಗ್ಗೆ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ. ನಾವೆಲ್ಲ ಚೆನ್ನಾಗಿದೀವಪ್ಪ, ಇದೆಲ್ಲ ಯಾಕೆ ಬೇಕಾಗಿತ್ತು, ಇವರೆಲ್ಲ ಯಾಕೆ ಮಾಡ್ತಾವ್ರೆ ಅಂತ ಅನಿಸ್ತಿದೆ ಅಷ್ಟೇ.
ಒಳ್ಳೆ ಥಾಟ್ ಆ್ಯಕ್ಚುಲಿ. ಅಂದರೆ ಎಲ್ಲರೂ ಕೂಡ ಚೆನ್ನಾಗಿದ್ದೀವಿ, ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋದಕ್ಕೆ ಪಕ್ಷಗಳು ಈ ರೀತಿ ಮಾಡುತ್ತೆ ಅನ್ನುವಂತಹ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. That is the beauty of Hindustan ಅಂತ ಅನ್ಸುತ್ತೆ. ಸೊ ಬನ್ನಿ ಮಾತಾಡ್ಸೋಣ, ಇನ್ನೊಂದಷ್ಟು ಜನ ಇದ್ದಾರೆ. ಯಾರು ಗೆಲ್ಬಹುದಮ್ಮ MP election ನಿಮ್ಮ ಕಡೆ? ಕಾಂಗ್ರೆಸ್ ಗೆಲ್ತದ, ಬಿಜೆಪಿ ಗೆಲ್ತದ, ಯಾರು ಗೆಲ್ತಾರೆ?
ಕಾಂಗ್ರೆಸ್.
ಕಾಂಗ್ರೆಸ್ ಗೆಲ್ಲುತ್ರಿ, ಬಿಜೆಪಿ ಗೆಲ್ಲಲ್ರಿ ಈ ಕಡೆ?
ಕಾಂಗ್ರೆಸ್.
ಹಾ, ಹೆಲ್ಪ್ ಆಗ್ತಿದೆಯಾ ಕಾಂಗ್ರೆಸ್ ಗೌರ್ಮೆಂಟ್ ಇಂದ?
ಭಾಳ
ಏನ್ ಹೆಲ್ಪ್ ಆಗಿದೆ?
2000 ರೂಪಾಯಿ ಕೊಟ್ಟಾರ, ಮತ್ತೆ ಫ್ರೀ ಬಸ್ ಮಾಡ್ಯಾರ.
ಫ್ರೀ ಬಸ್ ಮಾಡ್ಯಾರ. ಓಕೆ, ಅನುಕೂಲ ಆಗ್ತೈತಿ ಎಲ್ಲ?
ಎಲ್ಲ
ಅನುಕೂಲ ಆಗೈತಿ ಎಲ್ಲ ರೀ. ನಮ್ಗೆಲ್ಲ ಅನುಕೂಲ ಮಾಡ್ಯಾರ. ಆ ಗೌರ್ಮೆಂಟ್ ಬಂದಿಂದ ನಮ್ಗೆ ಇದು ಇದ್ದಿದ್ದಿಲ್ಲ. ಆ ನಂತರ ಏನೈತಿ, ನಮ್ ದುಡಿಮೆ ಮಾಡಕ್ ಆಗ್ತಿದ್ದಿಲ್ಲ. ಈಗ ಏನಿರ್ತೈತಿ, ಎಲ್ಲ ಸ್ವಲ್ಪ ಕೊಟ್ಟಿಂದ ಹೆಲ್ಪ್ ಆಗೈತಿ, ಒಳ್ಳೇದಾಗೈತಿ. ಇದ ಕಂಟಿನ್ಯೂ ಇಟ್ಕೊಂಡು ಹೋದ್ರೆ ಒಳ್ಳೇದಾಗ್ತೈತಿ. ಆ ನಂತರ ಏನೈತ್ರಿ, ಬಡವ್ರಿಗೆ ಭಾಳ ಅನುಕೂಲ ಆಗೈತಿ.
ಓಕೆ.
ಬಡವ್ರಿಗೆ
ಮೋದಿಯಿಂದ ಅನುಕೂಲ ಆಗಿಲ್ರಿ?
ಏನಾಗಿಲ್ರಿ, ನಮ್ಮಲ್ಲಿ ನಮ್ಗಂತೂ ಏನಾಗಿಲ್ಲ, ಏನು ಕೊಟ್ಟೇ ಇಲ್ರಿ, ಏನು ಕೊಟ್ಟೇ ಇಲ್ಲ. ಆನಂತರ ಕೊಡ್ತೀನಿ ಅಂತೇಳಿ ಆಶ್ವಾಸನೆ ಕೊಡ್ತಾರ್ರಿ, ಕೊಟ್ಟಿಲ್ಲ.
ಓಕೆ.
ಹಾ.
ಇಲ್ಲಿ ಅಸೂಟಿ ಅವ್ರು ಗೆಲ್ತಾರ್ರಿ ಹುಬ್ಳಿಯಲ್ಲಿ?
ಹಾ, ಗೆಲ್ತಾರ್ರಿ, ಗೆಲ್ತಾರ್ರಿ.
ಯಾರು ಗೆಲ್ತಾರಮ್ಮ MP election?
Kannada बात नहीं आता भैया मुझे।
कन्नड़ नहीं आता, कहाँ से हो आप?
मैं इधर के से
अयो, इधर के छे? कन्नड़ा नहीं सीखे तुम्हें कहीं को?
नहीं सीखे बा।
अयो अयो। हाँ, कौन जीता इलेक्शन में, बीजेपी कांग्रेस?
कांग्रेस।
अयो, बीजेपी को नहीं डालते तुम्हें वोट, क्यों?
नहीं, हमने साथ दी दोनों। सब फ्री हुए, सब फ्री हुआ, अच्छा को गरीबों को सब राशन पैसे 2-2 हजार रुपये भर रही।
तुमने को साथ दी हाँ।
भी जीते बाद में हर पैसे भातूं बोले, जो उन्होंने वादा करे पूरा निभाए, 5 बोले थे सब निभाए उन्होंने।
वो 1 लाख को जप रहे तुम्हें?
ऐसा नहीं बोल रहा मैं, हमना नहीं, हमें है रोटी खा रहे हैं रात को, गरीब है उसको है इतना। 2000 कब आएंगे, राशन कब भरेंगे, है कि नहीं? हाँ।
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ 400 ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಸಹ ಪ್ರಾಯೋಜಕರು ಸಮೃದ್ಧಿ ಮಂಜುನಾಥ್, ಶಾಸಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ.
ಸಮೃದ್ಧಿಯೇ ಗುರಿ.
ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.